ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗಷ್ಟೇ ಜೈಲಿನಿಂದ ದರ್ಶನ್ ಅವ್ರದ್ದು ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಅದಾದಮೇಲೆ ದರ್ಶನ್ ಅವ್ರ ಮೇಲೆ FIR ಕೂಡ ಆಗಿದೆ. ಸೊ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರದಲ್ಲಿರೋ 9 ಜನನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಈಗ ಸಿಗ್ತಿರೋ ಮಾಹಿತಿ ಪ್ರಕಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿರತ್ತೆ, ಅಲ್ಲಿರೋ ಎಲ್ಲ ಆರೋಪಿಗಳನ್ನು ಕೂಡ ಬೇರೆ ಬೇರೆ ಕಡೆ ಜೈಲುಗಳಿಗೆ ಸ್ಥಳಾಂತರ ಮಾಡಬೇಕು ಅಂತ ಆದೇಶ ಹೊರಡಿಸಿದೆ ಅಂತ ಹೇಳಲಾಗ್ತಾ ಇದೆ. ಆ ರೀತಿ ನೋಡೋದಾದರೆ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲ್ಗೆ, ಪವನು ಮತ್ತು ರಾಘವೇಂದ್ರ ನಂದೀಶ್ನ ಮೈಸೂರು ಜೈಲ್ಗೆ, ಆಮೇಲೆ ಜಗದೀಶ್ ಅವ್ರಿಗೆ ಶಿವಮೊಗ್ಗಗೆ, ಧನ್ರಾಜ್ಗೆ ಧಾರವಾಡ ಜೈಲ್ಗೆ, ವಿನಯ್ ಅವ್ರಿಗೆ ವಿಜಯಪುರ ಜೈಲ್ಗೆ, ನಾಗರಾಜ್ ಅವ್ರಿಗೆ ಕಲಬುರ್ಗಿಗೆ, ಲಕ್ಷ್ಮಣನ್ ಅವ್ರಿಗೆ ಶಿವಮೊಗ್ಗಗೆ, ಪ್ರದೂಷ್ ಅವ್ರಿಗೆ ಬೆಳಗಾವಿಗೆ, ಪವಿತ್ರ ಗೌಡ ಮತ್ತು ಅನುಕುಮಾರ್ ಮತ್ತು ದೀಪಕ್ 3 ಜನನೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ. ಮತ್ತು ಈಗಾಗಲೇ ನಿಮಗೂ ಗೊತ್ತಿರೋ ಹಾಗೆ ತುಮಕೂರು ಜೈಲಲ್ಲಿ ರವಿ, ಕಾರ್ತಿಕ್ ಮತ್ತು ನಿಖಿಲ್ ಕೇಶವ್ ಇಷ್ಟು ಜನ ಇದ್ದಾರೆ. ಇವತ್ತು 3 ಜನದ್ದು ಕೇಸಿತ್ತು ಕೋರ್ಟಲ್ಲಿ. ಒಂದು ಪವಿತ್ರ ಗೌಡ, ಮತ್ತು ಇನ್ನೊಂದು ವಿನಯ್, ಮತ್ತು ಇನ್ನೊಂದು ಅನುಕುಮಾರ್ ಅಂತ. ಇಷ್ಟು ಜನದ್ದು ಕೂಡ ಇವತ್ತು ಕೋರ್ಟಲ್ಲಿ ಕೇಸಿತ್ತು. ಸೊ ಪವಿತ್ರ ಗೌಡ ಪರ ಲಾಯರು ಕೂಡ ವಾದ ಮಾಡಿದ್ರು, SPP ಅವರು ಕೂಡ ವಾದ ಮಾಡಿದ್ರು. ವಿಚಾರಣೆನ ನಾಳೆಗೆ ಮುಂದೂಡಲಾಗಿದೆ ಪವಿತ್ರ ಗೌಡ ಅವ್ರದ್ದಕ್ಕೆ ಸಂಬಂಧಪಟ್ಟಂತೆ. ಇನ್ನು ವಿನಯ್ ಮತ್ತು ಅನು ಅವ್ರದ್ದು ಗೊತ್ತಾಗಲಿಲ್ಲ ನನಗೆ ಏನಾಯಿತು ಕೋರ್ಟಲ್ಲಿ ಅಂತ. ಬಹುಶಃ ಇವ್ರುಗಳ್ದು ನಾಳೆನೇ ವಿಚಾರಣೆ ಮುಂದೂಡಿರ್ಬೋದೇನೋ ಅಂತ ಅನಿಸುತ್ತೆ. ನಾಳೆ ಗೊತ್ತಾಗುತ್ತೆ. ನನಗೆ ಗೊತ್ತಿರೋ ಹಂಗೆ ಈ ಕ್ಷಣದಲ್ಲೇ ಬೇಲಂತೂ ಯಾರಿಗೂ ಆಗಲ್ಲ, ಟೈಮ್ ತೊಗೊಳತ್ತೆ. ಅದಲ್ಲದೆ ಇನ್ನೂ ಇಬ್ಬರು ಆರೋಪಿಗಳು ಕೂಡ ಬೇಲ್ಗೆ ಅಪ್ಲೈ ಮಾಡಿದ್ದಾರೆ. ಸೊ ಇನ್ನೇನೋ ಸದ್ಯದಲ್ಲೂ ಕೂಡ ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡಲಾಗುತ್ತೆ. 3, 4, 5, 6 ಈ ಇಷ್ಟು ದಿನದಲ್ಲಿ ಚಾರ್ಜ್ ಶೀಟ್ ಹಾಕ್ಬೋದು ಅಂತ ಅನಿಸುತ್ತೆ. ಇನ್ನು ಹೊಸದಾಗಿ ದರ್ಶನ್ ಅವ್ರ ಮೇಲಾಗಿರೋ ಕಂಪ್ಲೇಂಟ್ಗಳಾಗಿರ್ಬೋದು, ಈ ಎಲ್ಲ ಡೆವಲಪ್ಮೆಂಟ್ಗಳೆಲ್ಲ ನೋಡ್ತಾ ಇದ್ದರೆ ಬಹುಶಃ ಸ್ವಲ್ಪ ಬೇಲ್ ಸಿಗೋದು ದರ್ಶನ್ ಅವ್ರಿಗೆ ನಿಧಾನ ಆಗ್ಬೋದೇನೋ ಅಂತ ಅನಿಸುತ್ತೆ ನನಗೆ. Because bale ಬೇಕು ಅಂತ ವಾದ ಮಾಡಿದಂಥ ಸಂದರ್ಭದಲ್ಲಿ ಬೇಲ್ ಯಾಕೆ ಕೊಡಬಾರ್ದು ಅನ್ನೋ ವಿಚಾರಕ್ಕೆ ಬಂದಾಗ ಇವುಗಳನ್ನೆಲ್ಲ ಮಿಸ್ ಮಾಡದೆ ಅವರು ಹೈಲೈಟ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ನೆಕ್ಸ್ಟ್ ಮಂತ್ ಎಂಡಿಂಗ್ ಬರಬಹುದು ಅಂತ ಅನ್ಕೊತಾ ಇದ್ದಿದ್ದು ಬಹುಶಃ ಇನ್ನೊಂದು ಸ್ವಲ್ಪ ಮುಂದೆ ಹೋಗೋ ಸಾಧ್ಯತೆಯೂ ಇರುತ್ತೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಇನ್ನು ಬಳ್ಳಾರಿಗೆ ಇವತ್ತು ನೈಟ್ ಶಿಫ್ಟ್ ಮಾಡ್ತಾರೋ ಬೆಳಗ್ಗೆ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ. ಆಲ್ರೆಡಿ ಅಲ್ಲಿ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದೆ ಅಂತ ಹೇಳ್ಬೋದು. ಅಲ್ಲೂ ಕೂಡ CCTV camera ಎಲ್ಲ ಫಿಕ್ಸ್ ಮಾಡಿದ್ದಾರೆ. ಸೊ ನೋಡಬೇಕು, ದಿನಕ್ಕೊಂದೊಂದು ನಡೀತಾ ಇದೆ, ದಿನಕ್ಕೊಂದೊಂದು ಸುದ್ದಿ ಬರ್ತಾ ಇದೆ, ದಿನಕ್ಕೊಂದೊಂದು ಬೆಳವಣಿಗೆಗಳಾಗ್ತಾ ಇದೆ. ಈಗ ಎಲ್ಲ ಆರೋಪಿಗಳನ್ನು ಎಲ್ಲ ಕಡೆ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡಿಬಿಡ್ತಾ ಇದ್ದಾರೆ. ಸೊ ಹೇಗೆ ಹೋಗುತ್ತೆ, ಏನಾಗುತ್ತೆ, ನಿಜವಾಗ್ಲೂ ಊಹೆಗೂ ನಿಲುಕಿದ್ದು, ಊಹೆಗೂ ಮೀರಿದ್ದು ಏನು ಕೂಡ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.